ಪ್ರಹ್ಲಾದ್ ಜೋಶಿಗೆ ಬಿಜೆಪಿಯಲ್ಲಿನ ಲಿಂಗಾಯತರ ಮೇಲೆ ನಂಬಿಕೆ ಇಲ್ವಾ ಅನ್ನುವಂಥ ಪ್ರಶ್ನೆ ಇದೀಗ ಕಾರ್ಯಕರ್ತರನ್ನು ಕೂಡ ಕಾಡ್ತಾ ಇದೆ. ಸ್ವತಃ ಬಿಜೆಪಿಯಲ್ಲಿ ಈ ಪ್ರಶ್ನೆಯೊಂದು ಓಡಾಡ್ತಾ ಇದೆ. ಕಾಂಗ್ರೆಸ್ನಲ್ಲಿನ ಲಿಂಗಾಯತರ ಜೊತೆ Pralhad Joshi ಮಾತುಕತೆ ಇದೆ. ಬಿಜೆಪಿಯಲ್ಲಿನ ಲಿಂಗಾಯತರನ್ನ ದೂರ ಮಾಡಿ Joshi ಗೌಪ್ಯ ಸಭೆಯನ್ನ ಮಾಡಿದ್ದಾರೆ. ಬಿಜೆಪಿಯಲ್ಲಿನ ಲಿಂಗಾಯತರನ್ನು ದೂರ ಇಟ್ಟಿದ್ದಾರೆ, ಅಂದ್ರೆ ಕಾಂಗ್ರೆಸ್ಸಿನ ಲಿಂಗಾಯತರ ಜೊತೆಗೆ ಮಾತುಕತೆಯನ್ನ ಮಾಡಿದ್ದಾರೆ. Pralhad Joshi ರಹಸ್ಯ ಮೀಟಿಂಗ್ ಫೋಟೋಗಳು ವೈರಲ್ ಆಗಿದೆ. ಧಾರವಾಡ lokasabha ಕ್ಷೇತ್ರದಲ್ಲಿ ಐದನೇ ಬಾರಿ ಗೆಲ್ಲೋಕೆ Joshi ಇನ್ನಿಲ್ಲದಂತ ಕಸರತ್ತನ್ನ ಮಾಡ್ತಾ ಇದ್ದಾರೆ. ಕಳೆದ ಬಾರಿ ಶೆಟ್ಟರ್ ಸವದಿಗೆ ಟಿಕೆಟ್ ತಪ್ಪೋಕೆ Joshi ಕಾರಣ ಎಂಬ ಆರೋಪ ಕೂಡ ಇತ್ತು. Joshi ಮೇಲೆ ಸೇಡನ್ನ ತೀರಿಸಿಕೊಳ್ಳೋಕೆ ಲಿಂಗಾಯತರು ಕಾಯ್ತಾ ಇದ್ದಾರೆ. ಇದನ್ನೆಲ್ಲ ಅರಿತು ಬಿಜೆಪಿಯಲ್ಲಿನ ಲಿಂಗಾಯತರನ್ನ ಕಡೆಗಣಿಸಿದ್ರ Joshi ಅನ್ನುವಂಥ ಪ್ರಶ್ನೆ ಇದೀಗ ಉದ್ಭವ ಆಗಿರುವಂಥದ್ದು. lokasabha ಚುನಾವಣೆಗೆ ನನಗೆ ಬೆಂಬಲ ನೀಡಿ ಅಂತ ಕೈ ಮುಖಂಡರಿಗೆ ಮನವಿಯನ್ನ ಮಾಡಿಕೊಳ್ಳಲಾಗಿದೆಯಂತೆ. ಲಿಂಗಾಯತ ಮತಗಳು ನನಗೆ ಬರುವಂತೆ ಮಾಡಿ ಅಂತ ಸಭೆಯಲ್ಲಿ ಆಗ್ರಹಿಸಲಾಗಿದೆ. ಕಾಂಗ್ರೆಸ್ನಲ್ಲಿನ ಲಿಂಗಾಯತರಿಗೆ ಮನವಿಯನ್ನ ಮಾಡಿದ್ದಾರೆ ಎಂಬ ಮಾಹಿತಿ ಈಗ ಕ್ಷೇತ್ರದಲ್ಲಿ ಓಡಾಡ್ತಾ ಇದೆ. Pralhad Joshi ನಡೆಯಿಂದ ಬಿಜೆಪಿಯಲ್ಲಿನ ಲಿಂಗಾಯತರ ಅಸಮಾಧಾನ ದುಪ್ಪಟ್ಟಾಗ್ತಾ ಇದೆ. ನೋಡಿ, ಈಗ ಆಲ್ರೆಡಿ ಶೆಟ್ಟರ್ ಮತ್ತು Pralhad Joshi ಅವರ ನಡುವೆ ಸಮಸ್ಯೆ ಇದೆ ಅನ್ನುವಂಥದ್ದು ಜಗಜ್ಜಾಹೀರಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಆ ಶೆಟ್ಟರ್ ಅವರು ಕೂಡ ಹೈಕಮಾಂಡ್ ನಾಯಕರ ಜೊತೆಗೆ ಮಾತುಕತೆಯನ್ನ ನಡೆಸೋಕ್ ಮುಂದಾಗಿದ್ದಾರೆ. Joshi ಅವರ ಜೊತೆಗೆ ನಮಗೆ ಇಲ್ಲಿ ಹೊಂದಾಣಿಕೆ ಮಾಡ್ಕೊಂಡು ಹೋಗೋದಕ್ಕಾಗಲ್ಲ, ಎಲ್ಲದಕ್ಕೂ ಅಡ್ಗಾಲ್ ಹಾಕ್ತಾರೆ ಅಂತ. ಹೀಗಿರ್ಬೇಕಾದ್ರೆ ಬಿಜೆಪಿಯಲ್ಲಿನ ಲಿಂಗಾಯತರ ನಾಯಕರನ್ನು ದೂರ ಇಟ್ಟಿದ್ದಾರೆ. ಬಿಜೆಪಿಯಲ್ಲಿನ ಲಿಂಗಾಯತರ ನಾಯಕರನ್ನ ಹತ್ರಕ್ಕೂ ಬಿಟ್ಕೊಳ್ಳಲ್ಲ. ಬಿಜೆಪಿಯಲ್ಲಿರುವಂತ ಲಿಂಗಾಯತರ ನಾಯಕರ ಜೊತೆಗೆ ಯಾವುದೇ ಮಾತುಕತೆ ಆಗಲ್ಲ, ಮೀಟಿಂಗ್ ಆಗಲ್ಲ. ಕಾಂಗ್ರೆಸ್ನ ಲಿಂಗಾಯತರ ನಾಯಕರನ್ನ ಕರೆಸಿ ಮೀಟಿಂಗ್ ಮಾಡ್ತಾರೆ, ಮಾತುಕತೆಯನ್ನ ಮಾಡ್ತಾರೆ. ಯಾಕಂದ್ರೆ ಕಳೆದ ಬಾರಿ ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲಿ ಸಿಕ್ಕಾಪಟ್ಟೆ ಹೈಡ್ರಾಮಾಗಳು ನಡೆದಿದ್ವು. ಆ ಕಾರಣಕ್ಕಾಗಿಯೇ ಸವದಿ ಮತ್ತು ಶೆಟ್ಟರ್ ಅವರು ಕಾಂಗ್ರೆಸ್ ಸೇರ್ಪಡೆ ಆಗಿದ್ರು. ಈಗ ಮತ್ತೆ lokasabha ಚುನಾವಣೆ ಇದೆ. ಆ ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲಾದಂಥ ಗೇಮ್ ಪ್ಲಾನ್ ಇಂದ ಈಗ ನನಗೆ lokasabha ಚುನಾವಣಾ ಸಂದರ್ಭದಲ್ಲಿ ಸಮಸ್ಯೆ ಆಗಬಹುದು ಅಂತ ಎಲ್ಲರನ್ನು ಒಗ್ಗೂಡಿಸ್ಕೊಂಡು ಹೋಗುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಕಾಂಗ್ರೆಸ್ ನಾಯಕರನ್ನ ಕರೆಸಿ, ಅದು BJP ನಾಯಕರ ಜೊತೆಗೆ ಮಾಸ್ಟರ್ ಪ್ಲಾನ್ ಮಾಡ್ತಾ ಇಲ್ಲ, ಸ್ಟ್ರಾಟಜಿ ಮಾಡ್ತಿಲ್ಲ, ಮಾತುಕತೆ ಮಾಡ್ತಿಲ್ಲ, ಸಂಧಾನ ಮಾಡ್ತಾ ಇಲ್ಲ. ಎಸ್, ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡಿದ್ದಾರೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ. ನೋಡೋಣ ಬನ್ನಿ.
ಕೇಂದ್ರ ಸಚಿವ Pralhad Joshi ಉತ್ತರ ಕರ್ನಾಟಕದ ಪ್ರಭಾವಿ ನಾಯಕ, ಧಾರವಾಡ lokasabha ಕ್ಷೇತ್ರದಿಂದ ನಾಲ್ಕು ಬಾರಿ ಗೆದ್ದು ಈಗಾಗಲೇ ಅಂತಾರೆ ಕೇಂದ್ರ ಸಚಿವರಾಗಿ ಕೆಲಸ ಮಾಡಿದ್ದಾರೆ. ಈಗ ಮತ್ತೊಮ್ಮೆ ಚುನಾವಣೆ ಅಖಾಡಕ್ಕೆ ಧುಮುಕಲು ಸಕಲ ಸಿದ್ಧತೆಯನ್ನು ಮಾಡಿಕೊಳ್ತಿದ್ದಾರೆ. ಆದರೆ ಈ ಬಾರಿ ಕೇಂದ್ರ ಸಚಿವ Pralhad Joshi ಅವರಿಗೆ ಧಾರವಾಡ lokasabha ಕ್ಷೇತ್ರದಲ್ಲಿ ಒಂದು ಲಿಂಗಾಯತ ವಿರೋಧಿ ಅಲೆ ಸೃಷ್ಟಿಯಾಗಿದೆ. ಈ ಸಂಬಂಧಪಟ್ಟಾಗೆ ಇದಕ್ಕೆ ಪುಷ್ಟಿ ನೀಡುವಂತೆ ಕೇಂದ್ರ ಸಚಿವ Pralhad Joshi ಅವರೇ ಈಗ ಅಂತಂದ್ರೆ BJP ಒಳಗಿನ ಲಿಂಗಾಯತರನ್ನ ಹೊರತುಪಡಿಸಿ ಇಲ್ಲಿ ಕಾಂಗ್ರೆಸ್ನಲ್ಲಿನ ಲಿಂಗಾಯತರ ಮೊರೆ ಹೋಗಿದ್ರೆ ಅದು ಯಾವ ಮಟ್ಟಿಗೆ ಅಂತಂದರೆ, ಏನು ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸಿಕೊಂಡಂತಹ ಲಿಂಗಾಯತರ ಏನು ಮುಖಂಡರು ಏನಿದ್ರೆ ಆ ಲಿಂಗಾಯತ ಮುಖಂಡರನ್ನ ಕರೆದು ಸಭೆಯನ್ನ ಮಾಡಿದ್ರೆ. ಕೆಲವು ದಿನಗಳ ಹಿಂದ್ಗಡೆ ಅಷ್ಟೇ ಹುಬ್ಬಳ್ಳಿಯ ಗೋಕುಲ್ ರೋಡ್ ಗೋಕುಲ್ ರೋಡ್ನಲ್ಲಿರುವ ಓರ್ವ ಲಿಂಗಾಯತ ಮುಖಂಡನ ಮನೆಯಲ್ಲಿ ಸುಮಾರಕ್ಕೂ ಧಾರವಾಡ lokasabha ಕ್ಷೇತ್ರದ ವ್ಯಾಪ್ತಿಯಲ್ಲಿರುವಂತಹ ಹತ್ತಕ್ಕೂ ಹೆಚ್ಚು ಲಿಂಗಾಯತ ಮುಖಂಡರು, ಅಂದರೆ ಕಾಂಗ್ರೆಸ್ನಲ್ಲಿರುವಂತಹ ಲಿಂಗಾಯತ ಮುಖಂಡರನ್ನ ಕರೆಸಿ ಇಲ್ಲಿ ಅಂದರೆ ಸುದೀರ್ಘವಾಗಿ ಮೂರು ಗಂಟೆಗಳ ಕಾಲ ಒಂದು ಸಭೆಯನ್ನ ಮಾಡ್ತಾರೆ. ಸಭೆಯಲ್ಲಿ ಒಂದು ತೀರ್ಮಾನವಿಷ್ಟೇ, ಮುಂಬರುವ lokasabha ಚುನಾವಣೆಗೆ ನನಗೆ ನಿಮ್ಮ ಬೆಂಬಲ ಬೇಕು, ನಿಮಗೆ ನನಗೆ ನಿಮ್ಮ ಸಪೋರ್ಟ್ ಬೇಕು, ನೀವು ನನ್ನ ಪರವಾಗಿ ಕೆಲಸ ಮಾಡಬೇಕು ಅಂತೇಳಿ ಒಂದು ಮನವಿಯನ್ನ ಏನು ಕಾಂಗ್ರೆಸ್ನಲ್ಲಿರುವಂತಹ ಲಿಂಗಾಯತ ಮುಖಂಡರ ಜೊತೆ ಏನು ಮೂರು ಗಂಟೆಗಳ ಕಾಲ ಇಲ್ಲಿ ಅಂದರೆ ಸುದೀರ್ಘವಾಗಿ ಏನು ಸಭೆ ನಡೆಸಿದ್ರು. ಆ ಸಭೆಯಲ್ಲಿ ಕೇಂದ್ರ ಸಚಿವ Pralhad Joshi ಅವರು ಮನವಿ ಮಾಡಿದ್ರೆ. ಯಾಕೆ ಇವತ್ತು ಈ ನಿರ್ಧಾರವನ್ನ ತೆಗೆದುಕೊಂಡ್ರು ಅಂತೇಳಿ ಒಂದು ನೋಡೋದಾದ್ರೆ, ಇವತ್ತು ಧಾರವಾಡ lokasabha ಕ್ಷೇತ್ರದಲ್ಲಿರುವಂತಹ ಬಿಜೆಪಿಯ ಲಿಂಗಾಯತರ ಮೇಲೆ ಇವತ್ತು Pralhad Joshi ಅವರಿಗೆ ನಂಬಿಕೆ ಇಲ್ಲದಂತಾಗಿದೆ. ಕಳೆದ ಕೆಲವು ದಿನಗಳ ಹಿಂದ್ಗಡೆ ಅಷ್ಟೇ ವೀರಶೈವ ಲಿಂಗಾಯತರ ಒಂದು ಟ್ವೀಟ್ ಇಲ್ಲಿ ಏನಿದೆ ಸಾಕಷ್ಟು ಸದ್ದು ಮಾಡಿತ್ತು. ಆ ಟ್ವೀಟ್ ಏನಿತ್ತು, Pralhad Joshi ಅವರಿಗೆ ಟಿಕೆಟ್ ಕೊಡ್ಲಿಕ್ಕೆ ಹೋಗ್ಬೇಡಿ, ಧಾರವಾಡ lokasabha ಕ್ಷೇತ್ರ ಲಿಂಗಾಯತರ ಕ್ಷೇತ್ರ, ಇದು ಲಿಂಗಾಯತರಿಗೆ ಟಿಕೆಟ್ ಕೊಡಿ ಅಂತೇಳಿ ಆ ಟ್ವೀಟ್ ಮುಖಾಂತರ ಇಲ್ಲಿ ಅಂತಾರೆ ಈ ದೇಶದ ಪ್ರಧಾನಿ ನರೇಂದ್ರ ಮೋದಿ ಇರ್ಬೋದು, ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ ನಡ್ಡಾ ಇರ್ಬೋದು ಮತ್ತು ಅಮಿತ್ ಶಾ ಇರ್ಬೋದು, ಇವರೆಲ್ಲರಿಗೂ ಟ್ವೀಟ್ ಮಾಡಿ ಒಂದು ಎಚ್ಚರಿಕೆಯನ್ನು ಮಾಡಿದ್ರು ನೀಡಿದ್ರು ಲಿಂಗ ವೀರಶೈವ ಲಿಂಗಾಯತ ಒಂದು ಟ್ವೀಟ್. ಆ ಟ್ವೀಟ್ ಯಾವ ಮಟ್ಟಿಗೆ ಹೇಳುತ್ತಂದ್ರೆ, ನೀವೇನಾದ್ರೂ Pralhad Joshi ಅವರಿಗೆ ಟಿಕೆಟ್ ಕೊಟ್ಟಿದ್ದೇ ಆದ್ರೆ ನಾವು ನಿಮಗೆ ಇಲ್ಲಿ ಅಂತಂದ್ರೆ ವಿರೋಧ ಮಾಡ್ತೀವಿ ಅನ್ನೋದು ಮಾತನ್ನ ಇಲ್ಲಿ ಅಂತ ಹೇಳಿದ್ರು. ಯಾಕೆ Pralhad Joshi ಅವರು BJP ಒಳಗಿನ ಲಿಂಗಾಯತರ ಮೇಲೆ ನಂಬಿಕೆನ ಕಳೆದುಕೊಂಡ್ರ ಅನ್ನೋದು ಈಗಾಗಲೇ ಅಂತಾರೆ ಪ್ರಶ್ನೆ ಕಾಣ್ತದೆ. ಅದೇ ಒಂದು ಕಾರಣಕ್ಕೆ ಈಗ Pralhad Joshi ಅವರ ಏನು ಈ ಒಂದು ತೀರ್ಮಾನ ಏನಿದೆ, ಈ ತೀರ್ಮಾನ ಧಾರವಾಡ ಲಿಂಗಾಯತ, ಅದು BJP ಒಳಗಿನ ಲಿಂಗಾಯತರ ಕೆಂಗಣ್ಣಿಗೆ ಇವತ್ತು Pralhad Joshi ಅವರು ಗುರಿಯಾಗಿದ್ದಾರೆ. ಗುರಿಯಾಗಲು ಮೂಲ ಕಾರಣ ಏನು ಅಂತಾರೆ, ಯಾಕೆ ನಮ್ಮ ಮೇಲೆ ವಿಶ್ವಾಸವಿಟ್ಟು ನಮಗೆ ಇಲ್ಲಿ ಅಂತ ಒಂದು ಸಭೆಯನ್ನ ಮಾಡಿ ನಮಗೆ ಧೈರ್ಯ ತುಂಬಿ ನೀವೆಲ್ಲರೂ ನಮಗೆ ಸಪೋರ್ಟ್ ಮಾಡಿ ನಾನು ನಿಮಗೆ ಕಷ್ಟ ಸುಖದಲ್ಲಿ ಇರ್ತೇನೆ ಅಂತ ಹೇಳಿದ್ರೆ ನಾವೆಲ್ಲರೂ ಸಹ ಇಂತರ Pralhad Joshi ಅವರ ಪರ ಇಲ್ಲಿ ಅಂತಾರೆ ಕೆಲಸ ಮಾಡ್ತಿದ್ವಿ. ಅದನ್ನ ಬಿಟ್ಟು ಇಲ್ಲಂದ್ರೆ ಕಾಂಗ್ರೆಸ್ನಲ್ಲಿ ಲಿಂಗಾಯತರ ಮೊರೆಯನ್ನ Pralhad Joshi ಅವರು ಹೋಗಿ ಅವರ ಬಳಿ ಸಭೆ ಮಾಡಿಸಿದ್ದು ಯಾಕೆ ಅನ್ನೋದೇ ಇವತ್ತು BJP ಅದರ ಲಿಂಗಾಯತರ ಒಂದು ಕಡೆ ಅಂತಾರೆ ಅಸಮಾಧಾನ ಆಗಿದೆ. ಹೀಗಾಗಿ ಅಸಮಾಧಾನ ಹೊರಗೂ ಎಲ್ಲಿ ಸಹ ಇವತ್ತು ಲಿಂಗಾಯತ ತೋರಿಸಿಕೊಡ್ತಾ ಇಲ್ಲ. ಇವತ್ತು ಈಗ ಒಂದು ಕಡೆ ಅಂದ್ರೆ Pralhad Joshi ಅವರು ಟಿಕೆಟ್ ತಪ್ಪುವ ಭೀತಿಯಲ್ಲಿದ್ದಾರೆ. ಇದ್ರ ನಡುವೆ ಇಲ್ಲಿ ಅಂದ್ರೆ ಕಾಂಗ್ರೆಸ್ಸಿನ ಸಭೆ ಏನಿದೆ, ಈ ಒಂದು ಸಭೆ ಧಾರವಾಡ lokasabha ಕ್ಷೇತ್ರದಲ್ಲಿ ಸಾಕಷ್ಟು ಸದ್ದು ಮಾಡ್ತಿದೆ. ಈಗ ಏನು Pralhad Joshi ಅವರು ಕಾಂಗ್ರೆಸ್ ಲಿಂಗಾಯತರ ಜೊತೆ ಏನು ಸಭೆ ನಡೆಸಿದ್ರೆ ಆ ಸಭೆ ಕೆಲವೊಂದಿಷ್ಟು ಫೋಟೋಗಳು ಏನಿದಾವೆ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತದೆ. ನೆಟ್ಟಿಗರು, ಅದರಲ್ಲಿ ಬಿಜೆಪಿಯ ಪರ ಏನು ನೆಟ್ಟಿಗರು ಏನಿದ್ರೆ, ಲಿಂಗಾಯತರು ಏನಿದ್ರೆ ಅವರೆಲ್ಲರೂ ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲೇ ಆಕ್ರೋಶ ವ್ಯಕ್ತಪಡಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ.